ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ನಾವು ಇವತ್ತು ಹೊಸ ಪ್ರಕರಣಕ್ಕೆ ಹೋಗ್ತಾ ಇದ್ದೇವೆ. ಅದು ಒಂದೇ ಒಂದು ಕವನದ ಒಂದು ವಿಶ್ಲೇಷಣೆ ವಿಮರ್ಶೆ ಮಾಡಿದಂಥ ಶ್ರೇಷ್ಠರು ವರದರಾಜ್ ಹುಯಿಲ್ಗೋಳ್. <laughs> ಎಷ್ಟು ಚಂದ ಹೆಸರು ನೋಡ್ರಿ, ಎಷ್ಟು ವರದ ರಾಜ, ವರದ ರಾಜ, ವರಗಳನ್ನು ಕೊಡುವಂಥ ರಾಜ ವರದ ರಾಜ ಹುಯಿಲ್ಗೋಳವರು. ಹೈಸ್ಕೂಲ್ ಮಾಸ್ತರ್ ಆಗಿದ್ದರು, ಕನ್ನಡದ ವಿದ್ವಾಂಸರು ಅಂತ ಪ್ರಸಿದ್ಧರು. ಪಂಚತಂತ್ರ ಕಥೆಗಳ ಅದ್ಭುತ ಗ್ರಂಥವನ್ನಂತ ಬರೆದಿದ್ರಂತವ್ರು, ನಾನು ನೋಡಿಲ್ಲ. ಈ ಅದ್ಭುತವಾದಂಥ ಬಾರೋ ಸಾಧನ ಕೇರಿಗೆ ಅಂಥೇಳಿ ಬೇಂದ್ರೆಯವರ ಈ ಹಾಡು, ಈ ಹಾಡು ಅವರ ಗಂಗಾವತರಣದಲ್ಲಿದೆ, ಗಂಗಾವತರಣದಲ್ಲಿ ಉಂಟು. ಗಂಗಾವತರಣ ಈ ಹಾಡಿಗೆ ಅವರು ಏನಂತಾರೆ ಬೇಂದ್ರೆಯವರು ಅಂದ್ರೆ, ಇದು ಕುಟುಂಬದ ಭಾವಗೀತೆ, ಕುಟುಂಬದ ಭಾವಗೀತೆ ಅಂತಾರೆ. ಯಾಕೆ ಅಂದ್ರೆ ತಾವು ಆ ಸಾಧನ ಕೇರಿಯ ಮನೆಯಲ್ಲಿ ವಾಸವಾಗಿದ್ದರು. ಅದು ತಮ್ಮ ಕಕ್ಕನವರಿಂದ ಪ್ರೀತಿಯ ಕೊಡುಗೆ, ಎಲ್ಲ ದೃಷ್ಟಿಯಿಂದ ಅದು ಆ ಸಾಧನ ಕೇರಿಯ ಆ ಮನೆ, ಶ್ರೀಮಾತಾ ಮನೆ ಅದ್ಭುತ. ಈಗ ಏನಾಗಿಬಿಡುತ್ತೆ ಅಂದರೆ, ಇವರು ಬರೀತಾರೆ, ನಮ್ಮ ವರದರಾಜ್ ಹುಯಿಲ್ಗೋಳವರು ಬರೀತಾರೆ, ಬಾರೋ ಸಾಧನ ಕೇರಿಗೆ ಕವನವು ಸರಳವಾದ ಸಹಜ ಸುಂದರವಾದ ಭಾವಗೀತೆ. ಈ ಕವನವು ತಮ್ಮ ಮನೆಯ ಸುತ್ತಲಿ ನಿಸರ್ಗದ ಚಿತ್ರವಾಗಿದೆ ಎಂದು, ಇದೊಂದು ಕೌಟುಂಬಿಕ ಭಾವಗೀತೆಯೆಂದು ಭಾವ ಸಂದರ್ಭ ಸೂಚನೆಯಲ್ಲಿ ಅಂಬಿಕಾ ತನಯ ದತ್ತರು ಹೇಳಿರುವರು. ಭಾವಗೀತೆಗಳನ್ನು ಹೀಗೆ ವರ್ಗೀಕರಿಸುವುದು ವಿರಳ. ಕವಿಯ ಜೀವ ಸಾಧನಕೇರಿಯಲ್ಲಿಯೇ, ಸಾಧನಕೇರಿಯ ನಿಸರ್ಗದ ಚೆಲುವಿನಲ್ಲಿಯೇ ಸೀಮಾತೀತವಾದ ಅಮಿತಾನಂದವನ್ನು ಪಡೆದಿದೆ. Da Ra Bendre ಅವರು ನೌಕರಿಗಾಗಿ ಪುಣೆ, ಸೊಲ್ಲಾಪು, ನೌಕರಿ ಶಿಕ್ಷಣಕ್ಕಾಗಿ ಗದಗ, ಬೇರೆ ಬೇರೆ ಊರುಗಳಿಗೆ ಹೋಗಿರಬಹುದು. ಉಪನ್ಯಾಸಗಳಿಗಾಗಿ ಅಥವಾ ಕನ್ನಡದ ಸೇವೆಗಳಿಗಾಗಿ ವಿವಿಧ ಸ್ಥಳಗಳಿಗೆ ಅಲೆದಾಡಿರಬಹುದು. ಆದರೆ ಗಾಳಿಪಟ ಆಕಾಶದಲ್ಲಿ ಹಾರಾಡುತ್ತಿದ್ದರೂ ಅದರ ಸೂತ್ರದ ಎಳೆ ಕೈಯಲ್ಲಿಯೇ ಇರುವಂತೆ ಅಂಬಿಕಾ ತನಯ ದತ್ತರಿಗೆ ಸ್ಥಾ ಸಾಧನಕೇರಿ ಸ್ಥಳವಾಗಿದೆ. ಅವರ ಆತ್ಮಾನಂದದ ಕೇಂದ್ರ ಬಿಂದು ಎಂದಿಗೂ ಸಾಧನಕೇರಿ.
ವರದರಾಜ್ ಹುಯಿಲ್ಗೋಳವ್ರ ಬಗ್ಗೆ ಒಂದೆರಡು ವಿಷಯ ಹೇಳಲಿಕ್ಕೇ ಬೇಕು. ನಮ್ಮ ಶ್ರೀಮಾನ್ ಇಂಜಿನಿಯರ್ ಕವಿ ಶ್ರೀ ನರಸಿಂಹ ಪರಾಂಜಪೆಯವರು ಸದಾ ಎನ್ನ ಹೃದಯದಲ್ಲಿ ಒಂದು ಕವನ ಬರೆದಾರೆ. ಕಲ್ಪವೃಕ್ಷ ಅಂಥೇಳಿ ಅದರ ಹೆಸರು. ಕಲ್ಪವೃಕ್ಷದಂತೆ ಇದ್ದರು ಭೀಮಕಾಯದವರು, ಬೀಸಾದ ಕೈ ಬೀಸಿದಷ್ಟೂ ದೂರ ಗೆಳೆಯರ ಎಳೆಯರ ಗುಂಪುಗಳೆಲ್ಲ ತಬ್ಬುತ್ತಾ ಹತ್ತಿರಕ್ಕೆ ಬಂದವರ ತನ್ನೆತ್ತರಕ್ಕೆ ಎತ್ತುತ್ತ ತನ್ನ ದಾರಿಯ ಮೇಲೆ ಮೀರಿ ನಡೆಯದ ಸಂತ ನಡೆದ ದಾರಿಯ ಬೇರೆ. ನಿರ್ಮಿಸಿದನುದ್ದಕ್ಕೂ ನೆಲಮುಗಿಲ ಸಂಧಾನ ಸೇತುವೆ, ಕಂಬ ಕಂಬಕ್ಕೂ ಬಣ್ಣದ ಕಮಾನು, ಅಬ್ಬರವಿಲ್ಲದ ಈ ಜಲಪಾತ ಸಾ ಸುರಿದಷ್ಟು ಜುಳುಜುಳೂ ನಿನಾದ ಗುರು ವರದ. ಮಾತಿನಲ್ಲಿ ನಗೆ ಹಕ್ಕಿ ಹಾರಿಸುತ್ತ ಪಂಚತಂತ್ರದ ಕಥೆ ಆರಿಸುತ್ತ ಸಾಗಿರುವ ಕಥೆಗಾರ ನೆದೆಯಾಳದಲ್ಲಿ ಕನ್ನಡ ಕುಲದ ಮಂದಾರ ಗಾಳಿಯ ನಂಟು ಕೈತುಂಬ ಬಿಡಿ ಬಿಡಿ ಮುತ್ತುಗಳ ಗಂಟು ಶಿರಬಾಗಿ ಕ್ಷಣಕಾಲ ಎದುರುಗೊಂಡಾಗೆಲ್ಲ ಮೈತುಂಬ ಲಕ್ಷ್ಯ ನಗುತ್ತಿರುವ ಕಲ್ಪವೃಕ್ಷ. ಅಬ್ಬ, ಅದ್ಭುತವಾದಂಥ ಒಂದು ನಿವೇದನೆ. ಅವರು ವರದರಾಜ್ ಹುಯಿಲ್ಗೋಳವರು ಸಾಧನಕೇರಿಯ ನಿವಾಸಿಗಳೇ, ತಮ್ಮ ಶಿಕ್ಷಕ ವೃತ್ತಿ ಅಲ್ಲಿಯೇ ನೆಲೆಸಿದ್ದರು ಅಂತ ಏನೋ ಒಂದು ನನಗೆ ಗೊತ್ತಿದೆ. ಈ ಹಾಡನ್ನು ಬರೆದಾಗ ಹತ್ತೊಂಬತ್ತು ನೂರ ನಲವತ್ತೆರಡು ಹದಿಮೂರು ಏಳು ಹತ್ತೊಂಬತ್ತು ನಲವತ್ತೆರಡಕ್ಕೆ ಈ ಹಾಡನ್ನು ಬರೀತಾರೆ ವರಕವಿ ಬೇಂದ್ರೆ. ನನಗೊಬ್ರು ಹೇಳಿದ್ರು, ನಾನು ಹಾಗೆ ಸಿಗದೆ, ಬಾರೋ ಸಾಧನಕೇರಿಗೆ ಯಾಕೆ ಬರೆದ್ರು ಅವರು ಅಂತ. ಗದಗಿನ ವಿದ್ಯಾದಾನ ಸಮಿತಿ ಹೈಸ್ಕೂಲ್ನವರು ಹೆಡ್ ಮಾಸ್ಟರ್ ಆಗಿದ್ದರು. ಆದರೆ ಅಲ್ಲಿ ಇಲ್ಲಿ ಇಲ್ಲಿ ಯಾವಾಗ ಸತತ ಭಾಷಣಕ್ಕೆ ಅದಕ್ಕೆ ಹಾಡಲಿಕ್ಕೆ ಅಡ್ಡಾಡೋದು ಅಡ್ಡಾಡೋದಾಗಿತ್ತು. ಹೀಗಾಗಿ ಆ ಅಡ್ಮಿನಿಸ್ಟ್ರೇಷನ್ ಆವಾಗಿನ ಕಾಲದಾಗ ಭಾಳ ಸ್ಟ್ರಿಕ್ಟ್ ಇತ್ತು ಮಂದಿ. ಆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಅವ್ರಿಗೊಮ್ಮೆ ಹೇಳಿಬಿಟ್ರು, ದಯವಿಟ್ಟು ನಿಮ್ಮ ಸೇವೆ ಸಾಕು, ಬೇಡ ಅಂತ ಹೇಳಿಬಿಟ್ರು. ಶಾಕ್ ಹೊಡೆದಂಗಾತು ಬೇಂದ್ರೆ ಅವರಿಗೆ. ಮರಳಿ ಬಂದರು ಎಲ್ಲಿಗೆ? ಮತ್ತು ಸಾಧನಕೇರಿಗೆ. ಬಹುಶಃ ಆವಾಗ ರಚಿತವಾದಂಥ ಈ ಕವನ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ ಊರಿಗೆ, ಹೌದಲ್ಲ? ವರದರಾಜ್ ಹುಯಿಲ್ಗೋಳವರು ಮುಂದೆ ಬರೀತಾರೆ, ಎಷ್ಟೊಂದು ಅದ್ಭುತವಾದ ಲೇಖನ ಅದೆ ಅಂಥೇಳಿ ತಮ್ಮ ಜೀವಕ್ಕೆ ಕೇಳಿಕೊಂಡಾರಂತಾರೆ ಅವರು. ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನೀ ಊರಿಗೆ. ಮನೆಯ ಸುತ್ತಮುತ್ತಲಿನ ನೈಸರ್ಗಿಕ ಸೌಂದರ್ಯವೇ ಕವಿಯ ಊರೂ ಆಗಿದೆ. ಮತ್ತೆ ಮತ್ತೆ ಸಾಧನ ಕೇರಿಗೆ ಕವಿ ಮರಳಿ ಬಂದಂತೆ ತನ್ನ ಮನೆಗೆ ಬಂದು ಆನಂದದ ತನ್ಮಯತೆಯನ್ನು ಹೊಂದಿದಂತೆ ಕವಿಗೆ ಅನುಭವವಾಗುತ್ತದೆ.
ಸಾಧನ ಕೇ ಕೇರಿಯ ಏರಿಯಲ್ಲಿ, ಮನೆಯ ಮುಂದಿನ ದಾರಿಯಲ್ಲಿ, ಎಲ್ಲ ಕಡೆಗಳಲ್ಲಿ ಹಚ್ಚ ಹಸಿರು ತುಂಬಿಕೊಂಡಿದೆ. ಆವಾಗ ಹತ್ತೊಂಬತ್ತು ನೂರ ಮೂವತ್ತು ಮೂವತ್ತು ನಲವತ್ತು ಐವತ್ತರ ದಶಕದಲ್ಲಿ ಅಲ್ಲಿಯ ಅಡವಿ ಹೂಗಳು ಕಂಗೊಳಿಸಿವೆ, ಮರಗಳು ಮುಗಿಲಿಗೆ ನೀಡಿವೆ, ಪಾತರಗಿತ್ತಿಗಳು ಗುಂಪಾಗಿ ಕುಣಿಯುತ್ತಿವೆ, ಕೋಗಿಲೆ ಪಕ್ಷಿಗಳಿಗೆ ಸವಿ ಕೊರಳಿದೆ. ನಿಸರ್ಗ ರಮ್ಯತೆ ನೂರಾರು ತೆರನಾಗಿ ತನ್ನ ದರ್ಶನ ಮಾಡಿಕೊಟ್ಟಿದೆ ಕವಿಗೆ. ಇಂಥ ಚೆಲ್ವಿಕೆ ರಸವಂತಿಕೆಯಾಗಿ ರೂಪುಗೊಂಡಿದೆ ಈ ಕೌಟುಂಬಿಕ ಭಾವಗೀತೆಯಲ್ಲಿ ಅಂತ ಬರೀತಾರೆ. ಅದ್ಭುತವಾದ ಬರಹಲ್ಲ ನೋಡಿ. ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ, ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ, ಬಾರೋ ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ. ಅದ್ಭುತ ಅಲ್ಲ? ಕೇವಲ ನಾಲ್ಕು ನುಡಿಗಳು, ನಾಲ್ಕು ನುಡಿಗಳು ಅಂತ ಅನ್ಬೋದು. ಆದರೆ ವರದರಾಜ್ ಹುಯಿಲ್ಗೋಳವ್ರ ಬಗ್ಗೆ ಇನ್ನೊಂದು ಮಾತು. ನಾನವರನ್ನು ಒಂದು ಭಾಷಣ ಕೇಳಿದ್ದೆ, ಅದ್ಭುತ. ಆಮೇಲೆ ರಸ್ತೆದಾಗ ಸಿಕ್ಕಾಗೊಮ್ಮೆ ಅವರಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೆ ಶಿರಬಾಗಿ. ಎತ್ತರದ ಆಳು, ಬಲಿಷ್ಠ ಆಳು. ಒಮ್ಮೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಂಬತ್ತರ ದಶಕದಲ್ಲಿ ಒಮ್ಮೆ ಸರ್ಕಾರದ ವತಿಯಿಂದ, ನಾನು ಸರ್ಕಾರದ ವೃತ್ತಿ ಜೀವನದಲ್ಲಿ ಇದ್ದಾಗ ಒಂದು ಕನ್ನಡ ಉಪಯೋಗಿಸುವ ಬಗ್ಗೆ ಒಂದು ಕಾರ್ಯಾಗಾರ ನಡೀತು ಧಾರವಾಡದಲ್ಲಿ. ಆ ಕಾರ್ಯಾಗಾರಕ್ಕೆ ನಾನು ನಮ್ಮ ಆಫೀಸಿನ ಪ್ರತಿನಿಧಿಯಾಗಿ ಹೋಗಿದ್ದೆ. ಅದರ ಆ ಕಾರ್ಯಾಗಾರದ ಮುಖ್ಯಸ್ಥರೇ ವರದರಾಜ್ ಹುಯಿಲ್ಗೋಳವರು. ಏನು ಅವ್ರದ್ದು ಅವತ್ತು ನಮಗೆ ಕಲಿಸಿದ್ದು ಅಂದ್ರೆ, ಏನು ಕಲಿಸಿದ್ದು? ಹಾಡ್ತಾರೆ, ಕುಣಿತಾರೆ, ಮಾತಾಡ್ತಾರೆ, ಅದ್ಭುತ. ಅಷ್ಟೊಂದು ಅದ್ಭುತವಾಗಿ ನಮ್ಮ ಕನ್ನಡದ ಕಂಪನ್ನು ಅವತ್ತು ಬೀರಿದ್ದು ಇವತ್ತಿಗೂ ನನಗೆ ನೆನಪಿದೆ. ಅವತ್ತು ಅವರು ಕುಮಾರವ್ಯಾಸನ ಕೆಲವು ಹಾಡುಗಳನ್ನು ಹಾಡಿದರು. ನೀವು ಹೇಗೆ ಬರೆಯಬೇಕು, ಹೇಗೆ ಓದಬೇಕು, ಬರೆದದ್ದನ್ನು ಮತ್ತೊಮ್ಮೆ ಹೇಗೆ ನೋಡಬೇಕು, ಇಷ್ಟೆಲ್ಲ ನಮಗೆ ಚೆನ್ನಾಗಿ ಕಲಿಸಿಕೊಟ್ಟಿದ್ದರು ಆ ಕಾರ್ಯಾಗಾರದಲ್ಲಿ ಕನ್ನಡದಲ್ಲಿ. ಆ ಕುಮಾರವ್ಯಾಸನ ಆ ದ್ರೌಪದಿ ಅದನ್ನು ಸೀರೆಯನ್ನು ಸೆಳೆಯುವ ಪ್ರಸಂಗವನ್ನು ಹಾಡಿ ತಾವು ಕಣ್ಣೀರು ಸುರಿಸಿದ್ರು, ನಮ್ಮ ಕಣ್ಣಲ್ಲಿ ಕಣ್ಣೀರು ಬರುವಂತೆ ಮಾಡಿದ್ದರು. ಅದ್ಭುತವಾದಂಥ ಆ ಪ್ರಸಂಗ ಇವತ್ತಿಗೂ ನನಗೆ ನೆನಪದ. ಆ ಹತ್ತೊಂಬತ್ತು ನೂರ ಎಪ್ಪತ್ತೈದರ ನಂತರದ ಒಂದು ಎರಡು ಎರಡು ದಿನ ಇನ್ನು ಒಂದು ದಿವಸದ ಕಾರ್ಯಾಗಾರ ಇತ್ತು. ಆವಾಗ ನನಗೆ ಕನ್ನಡದ ಪ್ರೀತಿ ಎಷ್ಟೊಂದು ಅದ್ಭುತವಾಗಿ ಬೆಳೆದು ಬಿಡ್ತೀವಿ ಅವರಿಂದ.
ನೋಡಿ ಹೆಂಗಿದೆ ಎರಡನೆಯ ನುಡಿ. ಮಲೆಯ ಮೊಗವೇ ಹೊರಳಿದೆ, ಕೋಕಿಲಕ್ಕೆ ಸವಿ ಕೊರಳಿದೆ, ಬೇಲಿಗೂ ಹೂ ಬೆರಳಿದೆ, ನೆಲಕ್ಕೆ ಹರೆಯವು ಮರಳಿದೆ, ಭೂಮಿ ತಾಯಿ ಒಡ ಮುರಿದು ಎದ್ದಳು, ಶ್ರಾವಣದ ಸಿರಿ ಬರಲಿದೆ. ಬಾರೋ ಸಾಧನ ಕೇರಿಗೆ, ಬಾರೋ ಸಾಧನ ಕೇರಿಗೆ, ಮರಳಿ ನಿನ್ನಿ ಊರಿಗೆ. ಮತ್ತೆ ನಾಳೆ ಮುಂದುವರಿಯುತ್ತೆ.